Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕೂಡ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಇವತ್ತಿನ ವೀಡಿಯೋದಲ್ಲಿ ನಿನ್ನೆ ನಾನು ವಿಡಿಯೋ ಒಂದು ಶೇರ್ ಮಾಡಿದ್ದೆ. ಸೊ ಶ್ರೀಮಂತಿಕೆ ಬರೋದಕ್ಕಿಂತ ಮುಂಚೆ ಏನೆಲ್ಲ ನಮಗೆ ಗೊತ್ತಾಗುತ್ತೆ ಅಂತ. ಸೊ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, thank you so much. ಹಾಗೆಯೇ ಇವತ್ತಿನ ವೀಡಿಯೋದಲ್ಲಿ ಮನೆಗೆ ದಾರಿದ್ರ್ಯ ಬರಲು ಏನೆಲ್ಲ ಕಾರಣ ಇರುತ್ತೆ, ಯಾವ ಕಾರಣಕ್ಕೋಸ್ಕರ ಮನೆಯಲ್ಲಿ ದಾರಿದ್ರ್ಯಗಳು ಬರುತ್ತೆ ಅನ್ನೋದನ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಪೂ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಮನೆ ಅಭಿವೃದ್ಧಿ ಆಗದೇ ಇರೋದಕ್ಕೆ ಒಂದಷ್ಟು ಕಾರಣಗಳಿರ್ತವೆ. ಅದರಲ್ಲಿ ಮನೆಯಲ್ಲಿ ದಾರಿದ್ರ್ಯ ಬರೋದಕ್ಕೆ ತುಂಬ ಮುಖ್ಯ ಕಾರಣಗಳು ಮತ್ತು ಇದು ಮನೆ ಮಂದಿಯೆಲ್ಲ ತುಂಬಾ ತಿಳಿಲೇಬೇಕಾದಂಥ ಕೆಲವೊಂದು ವಿಷಯಗಳು. ಹಾಗಾಗಿ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ನಾವೆಲ್ಲೇ ಹೋಗಲಿ, ಎಷ್ಟೇ ನಾವು ಒಂದು ಹೈಫೈ ಲೈಫ್ ಇದ್ದರೂ ಕೂಡ ಅಥವಾ ಹೊರಗಡೆ ಹೋಗಿ ಎಷ್ಟೇ ನಾವು ಹೈಫೈ ಲೈಫ್ ಜೀವನನ ನೋಡ್ತಾ ಇದ್ವಿ, ಬೇರೆ ಬೇರೆ ಕಂಟ್ರೀಸ್ಗೆ ಹೋಗಿದ್ವಿ, ಅಲ್ಲೆಲ್ಲ ಬಂದರೂ ಕೂಡ ನಮಗೆ ನೆಮ್ಮದಿ ಸಿಗೋ ಸ್ಥಾನ ಅಂತಂದರೆ ಅದು ನಮ್ಮ ಮನೆ ಮಾತ್ರ. ಸೊ ಆ ಮನೆಯಲ್ಲಿ ನಾವು ನಾವು ಹೇಗೆ ಇಟ್ಕೋತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಮನೆ ಏಳಿಗೆ ಆಗ್ತಾ ಇರಲ್ಲ, ಅಭಿವೃದ್ಧಿ ಆಗ್ತಾ ಇರಲ್ಲ ಅಂತ ಚಿಂತೆ ಮಾಡ್ತಾ ಇರ್ತೀವಿ. ಒಂದಷ್ಟು ವಿಷಯಗಳನ್ನ ತಿಳ್ಕೊಂಡು ಕೆಲವೊಂದು ತಪ್ಪುಗಳನ್ನ ಸರಿ ಮಾಡಿಕೊಂಡ್ರೆ ಖಂಡಿತ ಮನೆ ಏಳಿಗೆ ಅಂತೂ ಆಗೇ ಆಗುತ್ತೆ. ಅದಕ್ಕಿಂತ ಮೊದಲು ನಾವು ಮನೆ ಏಳಿಗೆ ಆಗೋದನ್ನು ಬಯಸಬೇಕು, ಬಯಸೋದಾದರೆ ಅಥವಾ ನೆಮ್ಮದಿ ಜೀವನ ಬಯಸಬೇಕು ಅಂತಂದರೆ ಸೊ ದೇವರ ಆಶೀರ್ವಾದ ಕೂಡ ನಮಗೆ ತುಂಬಾ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಇಷ್ಟು ದಿನ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರಿ ಅದೇ ಥರನೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಯಾವಾಗೂ ಇವಾಗ ಮೊದಲನೇದಾಗಿ ಏನಂದರೆ ನಮ್ಮ ಪರ್ಸ್ ಇರುತ್ತಲ್ವ, ಸೊ ನಮ್ಮ ಪರ್ಸ್ನಲ್ಲಿ ಯಾವಾಗಲೂ ಅಷ್ಟೇ ಚಿಲ್ಲರೆ ಹಣ ಮತ್ತು ನೋಟುಗಳನ್ನ ಒಟ್ಟಿಗೆ ಇಡೋವಂಥದ್ದು. ಈ ಥರ ತಪ್ಪುಗಳನ್ನ ಮಾಡಬಾರ್ದು. ಸೊ ಯಾವಾಗಲೂ ಅಷ್ಟೇ ಪರ್ಸಲ್ಲಿ ಒಂದು ಚಿಕ್ಕ ಪಾಕೆಟ್ ಕೊಟ್ಟಿರ್ತಾರೆ, ಅದರಲ್ಲಿ ಚಿಲ್ಲರೆ ಅಮೌಂಟನ್ನ ಇಡೋದಕ್ಕೆ, ಹಾಗೆಯೇ ಸಪ್ರೇಟಾಗಿ ನೋಟುಗಳನ್ನ ಇಡೋದಕ್ಕೆ ಸಪ್ರೇಟಾಗಿ ಜಾಗನ ಕೊಟ್ಟಿರ್ತಾರೆ. ಸೊ ಅದನ್ನು ನೋಡಿಕೊಂಡು ಆ ಒಂದು ವಾಲೆಟಲ್ಲಿ ಅಂದರೆ ನಮ್ಮ ಪರ್ಸಲ್ಲಿ ಸಪ್ರೇಟ್ ಸಪ್ರೇಟಾಗಿ ಇಡಬೇಕು. ಸೊ ಚಿಲ್ಲರೆ ದುಡ್ಡನ್ನು ಸಪ್ರೇಟಾಗಿ ಇಡಬೇಕು, ನೋಟನ್ನು ಸಪ್ರೇಟಾಗಿ ಇಡಬೇಕು. ಸೊ ದೇವಸ್ಥಾನದಲ್ಲಿ ದಾನ ದೇವಸ್ಥಾನದಲ್ಲಿ ದಾನ ಮಾಡದೆ ಊಟ ಮಾಡಿ ಬರೋಂಥದ್ದು. ಸೊ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಊಟ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು, ಕೆಲವರು ಏನಪ್ಪ ಅಂತಂದರೆ ಹುಂಡಿಗೆ ಸ್ವಲ್ಪ ದುಡ್ಡನ್ನು ಹಾಕಿ ಬಂದಿರ್ತೀವಿ, ಅಥವಾ ಅಲ್ಲೇನಾದರೂ ಅನ್ನದಾನ ಮಾಡ್ತಾಯಿದ್ರೆ ಅಲ್ಲೊಂದು ಸ್ವಲ್ಪ ದುಡ್ಡನ್ನು ಹಾಕಿಬಿಟ್ಟು ಆಮೇಲೆ ಊಟನ ಮಾ ಊಟನ ಮಾಡ್ತೀವಿ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಆ್ಯಕ್ಚುಲಿ ಇರೋ ಪದ್ಧತಿ ಬಂದುಬಿಟ್ಟು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಕಾಣಿಕೆ ಅಂತ ಹಾಕ್ತೀವಿ, ಇಲ್ಲ ಅಂತಂದರೆ ಅಲ್ಲೇನಾದರೂ ಅನ್ನದಾನ ಮಾಡ್ತಾಯಿದ್ರೆ ನಮ್ಮ ಕೈಲಾದಷ್ಟು ಹತ್ತೋ ಇಪ್ಪತ್ತೋ ಅಥವಾ ಎಷ್ಟಾದರೂ ಸರಿ ಒಂದು ಸ್ವಲ್ಪ ಅಮೌಂಟನ್ನು ಹಾಕ್ಬಿಟ್ಟು ಆಮೇಲೆ ಊಟ ಮಾಡ್ಕೊಂಡ್ಬರ್ತೀವಿ. ಇರೋ ಇದು ಇರೋ ಪದ್ಧತಿ. ಆದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ದೇವಸ್ಥಾನಕ್ಕೆ ಹೋಗಿ ಒಂದು ರೂಪಾಯಿ ಕೂಡ ಕಾಣಿಕೆ ಹಾಕದೆ ಹಾಗೆಯೇ ಅನ್ನ ಸಂತರ್ಪಣೆ ಮಾಡ್ತಾ ಇರ್ತಾರೆ. ಅಂದರೆ ನಾವು ಕಾಣಿಕೆ ದೇವಸ್ಥಾನದಲ್ಲಿ ಹಾಕಿದ್ರೂ ಪರವಾಗಿಲ್ಲ, ಅಥವಾ ಅನ್ನದಾನ ಮಾಡೋಂಥ ಜಾಗದಲ್ಲಿ ಹಾಕಿದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಅದು ದೇವಸ್ಥಾನಕ್ಕೇ ಸೇರುತ್ತೆ ಅಲ್ವಾ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಅಲ್ಲಿ ಅನ್ನದಾನ ಮಾಡ್ತಿರ್ತಾರಲ್ಲ, ಅಲ್ಲಿ ಹೋಗಿಬಿಟ್ಟು ಹಾಗೇ ಫ್ರೀಯಾಗಿ ಏನೂ ಒಂದು ರೂಪಾಯಿ ಹಾಕದೆ, ಅಟ್ಲೀಸ್ಟ್ ಒಂದು ರೂಪಾಯಿನಾದರೂ ಹಾಕ್ಬೋದಲ್ವ, ಅದನ್ನು ಹಾಕದೆ ಹಾಗೆ ಊಟ ಮಾಡ್ಕೊಂಡು ಬರೋಂಥದ್ದು. ಸೊ ಈ ರೀತಿ ಮಾಡಿದ್ರೆ ನಮ್ಮ ಮನೆಗೆ ದಾರಿದ್ರ್ಯ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಅಲ್ಲಿ ಎಲ್ಲಾದರೂ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಊಟ ಮಾಡ್ತೀರಾ ಅಂತಂದರೆ ಅಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿನಾದರೂ ನೀವು ಹಾಕಿಬಿಟ್ಟು ಆಮೇಲೆ ಊಟ ಮಾಡ್ಕೊಂಡು ಬನ್ನಿ. ಹಾಗೆ ನಾಗರ ಪೂಜೆ ಮಾಡೋ ಮಾಡೋವಂಥ ಪದ್ಧತಿ ಏನಾದರೂ ಅನುಸರಿಸದಿದ್ದರೆ, ನಿಮಗೇನಾದರೂ ನಾಗದೋಷಗಳಿತ್ತು, ನಿಮಗೇನಾದರೂ ಕನಸಲ್ಲಿ ಹಾವುಗಳು ಬರ್ತಾಯಿತ್ತು, ಈ ರೀತಿ ಎಲ್ಲ ಬರ್ತಾ ಇದ್ದಾಗ ನೀವು ಏನಪ್ಪ ಮಾಡಬೇಕು ಅಂತಂದರೆ, ನೀವು ಕೆಲವ್ರು ಏನು ಮಾಡ್ತೀರ ಅಂದರೆ ದೇವ್ರನ್ನ ಮರ್ತೋಗ್ಬಿಟ್ಟಿರ್ತಾರೆ, ನಿಮ್ಮ ಮನೆ ದೇವರನ್ನು ಮರ್ತೋಗಿರ್ತೀರ. ಸೊ ಈ ಕಾರಣಕ್ಕೂ ಕೂಡ ಮನೆಗೆ ದರಿದ್ರ ಅನ್ನೋದು ಬರುತ್ತೆ. ಇನ್ ಕೇಸ್ ನೀವೇನಾದರೂ ನಾಗರ ಪೂಜೆ ಮಾಡೋದೇನಾದರೂ ಮರ್ತಿದ್ರೆ ಆವಾಗ ಕೂಡ ಮನೆಗೆ ದರಿದ್ರ ಬರುತ್ತೆ. ಸೊ ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ಪ್ರತಿ ಮಂಗಳವಾರ ಮಂಗಳವಾರ ನಿಮ್ಮ ಮನೆ ಹತ್ರ ಇರೋದಿಲ್ಲ ಆದರೂ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರ್ತಾಯಿದ್ರೆ ಅದಕ್ಕೆ ಒಂದು ಪರಿಹಾರ ಸಿಗುತ್ತೆ. ಆದರೆ ಕುಕ್ಕೆಗೂ ಕೂಡ ಹೋಗಿ ಬಂದರೆ ಇನ್ನೂ ಒಳ್ಳೆಯದು. ಮತ್ತು ಹರಕೆ ಏನಾದರೂ ಮಾಡ್ಕೊಂಡಿರ್ತೀವಿ, ಹರಕೆ ಮಾಡ್ಕೊಂಡಿರ್ತೀವಿ ಬಟ್ ಅದನ್ನು ಮರ್ತೋಗ್ಬಿಟ್ಟಿರ್ತೀವಿ. ಸೊ ಏನು ಹರಕೆ ಮಾಡ್ಕೊಂಡಿರ್ತೀವಿ ಅನ್ನೋದೇ ಮರ್ತೋಗ್ಬಿಟ್ಟಿರ್ತೀವಿ ಒಂದೊಂದು ಸಲ. ಬಟ್ ಹರಕೆ ಎಲ್ಲ ಕಟ್ಟಿ ಒಂದು ಕಡೆ ಇಟ್ಟಿರ್ತೀವಿ, ಯಾವ ದೇವ್ರಿಗೆ ಏನು ಹರಕೆ ಮಾಡ್ಕೊಂಡಿರ್ತೀವಿ ಅನ್ನೋದೇ ಮರ್ತೋಗಿರ್ತೀವಿ. ಸೊ ಅಂಥ ಟೈಮಲ್ಲಿ ಆ ಹರಕೆನ ನಾವು ಏನು ಕಟ್ಕೊಂಡಿರ್ತೀವಲ್ಲ, ನಮಗೆ ಕಷ್ಟ ಬಂದಾಗ ನಾವೇನು ಮಾಡ್ತೀವಿ, ಇಮಿಡಿಯೇಟಾಗಿ ಹರಕೆ ಕಟ್ ಕಟ್ಕೋತೀವಿ, ಆಮೇಲೆ ಅದನ್ನು ಮರ್ತುಬಿಟ್ಟು ಸುಮ್ಮನೆ ಆಗ್ಬಿಡ್ತೀವಿ. ಅದ್ರ ಬದಲು ಯಾವ ದೇವರಿಗೆ ಏನು ಹರಕೆ ಕಟ್ಟಿರ್ತೀವೋ ಅದನ್ನು ಹೋಗಿ ಹರಕೆನ ತಲುಪಿಸ್ಬೇಕು. ಇಲ್ಲ ಅಂತಂದರೆ ಮನೆಗೆ ಕಷ್ಟಗಳು ತಪ್ಪಿದ್ದಲ್ಲ. ಮನೆಯನ್ನು ಮನೇನ ಯಾವಾಗಲೂ ಅದು ನಾವೇನು ಆ ವಸ್ತುಗಳಿರುತ್ತೆ ಅದನ್ನು ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೋಬೇಕು. ಅದನ್ನ ಬಿಟ್ಬಿಟ್ಟು ಎಲ್ಲಂದರೆ ಅಲ್ಲಿ ಆ ವಸ್ತುಗಳನ್ನ ಹಾಗೆ ಬಿಟ್ಬಿಡೋದು, ಹಾಗೆ ಮಾಡ್ತಾಯಿದ್ರೆ ಅದು ಆವಾಗಲೂ ಕೂಡ ಮನೆಗೆ ಕಷ್ಟಗಳನ್ನೋದು ಬರುತ್ತೆ. ಆದಷ್ಟು ಮನೇನ ಕ್ಲೀನಾಗಿ ಇಟ್ಕೋಬೇಕು. ಆದಷ್ಟು ಅರ್ಶಿಣದ ನೀರಿಂದ ಮನೇನ ಕ್ಲೀನ್ ಸ್ವಚ್ಛತೆ ಮಾಡ್ಕೋತಾ ಇರಬೇಕು. ಅರ್ಶಿಣದ ನೀರು ಹಾಕಿ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು ಬರೋದ್ರಿಂದ ಮನೆಯಲ್ಲಿರೋಂಥ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಸೊ ಕಷ್ಟಗಳು ಕೂಡ ದೂರ ಆಗುತ್ತೆ. ಆದಷ್ಟು ಆರ್ಗನೈಸ್ಡಾಗಿ ಇಟ್ಕೊಂಡ್ರೆ ಒಳ್ಳೆಯದು. ಮತ್ತು ಹೊತ್ತು ಮುಳುಗಿ ಕತ್ತಲಾದರೂ ಕೂಡ ಮನೆಯಲ್ಲಿ ದೀಪ ಹಚ್ಚದೆ ಹಾಗೆ ಕತ್ತಲಲ್ಲಿ ಬಿಡೋದು, ಮತ್ತು ದೇವ್ರ ಮನೆ ಮುಂದೆ ದೀಪ ಹಚ್ಚದೆ ಇರೋವಂಥದ್ದು, ಇವೆಲ್ಲ ಕೂಡ ಏನಂದರೆ ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಪ್ರತಿದಿನ ಸಂಜೆ ಸ್ವಲ್ಪ ನೀವು ನಿಮ್ಮ ಕೈಲಾಗಿಲ್ಲ ಅಂದರೂ ಮನೆಯಲ್ಲಿರೋ ಮಕ್ಳ ಕೈಲಾದರೂ ನೀವು ಸ್ವಲ್ಪ ದೀಪನ ಹಚ್ಚೋದು ರೂಢಿ ಮಾಡ್ಕೋಬೇಕು. ಪ್ರತಿನಿತ್ಯ ಮನೇಲಿ ದೀಪ ಉರಿತಾ ಇದ್ದರೆ ಆ ಮನೇಲಿ ನೆಗೆಟಿವಿಟಿ ಅನ್ನೋದು ಇರೋದಿಲ್ಲ. ಆದಷ್ಟು ಮನೆಯಲ್ಲಿ ದೀಪ ಅನ್ನೋದು ಉರಿತಾ ಇರಬೇಕು.
ಮತ್ತು ದಿನನಿತ್ಯ ನಾವು ಸ್ನಾನ ಮಾಡದೆ ಹಾಗೆ ಇರೋವಂಥದ್ದು, ಇವೆಲ್ಲನೂ ಏನಂದರೆ ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಪ್ರತಿನಿತ್ಯ ಸ್ನಾನ ಮಾಡೋ ಒಂದು ರೂಢಿನ ಬೆಳೆಸ್ಕೋಬೇಕಾಗುತ್ತೆ. ಯಾಕೆಂದರೆ ಇವಾಗ ನಾವು ಕೆಲಸಗಳಿಗೆ ಹೋಗ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ. ಸೊ ಕೆಲಸಕ್ಕೆ ಹೋಗ್ತಿರ್ತೀವಿ ಅಂದರೆ ಅದು ನಮಗೆ ಅನ್ನ ಕೊಡೋ ಜಾಗ. ಸೊ ಯಾವುದೇ ನಾವು ಒಂದು ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತಂದಾಗ ನಾವು ಪ್ರತಿನಿತ್ಯ ಸ್ನಾನ ಮಾಡಿ ಶುದ್ಧರಾಗಿ ಹೋಗಿ ನಾವು ಅಲ್ಲಿ ಕೆಲಸನ ಸ್ಟಾರ್ಟ್ ಮಾಡಿದ್ರೆ ಅದರಿಂದ ನಮಗೆ ಒಳ್ಳೆಯದೇ ಆಗುತ್ತೆ. ಸೊ ಅದನ್ನು ಬಿಟ್ಬಿಟ್ಟು ಹೇಗಂದರೆ ಹಾಗೆ ಹೋಗಿ ಕೂತ್ಕೊಂಡು ಕೆಲಸ ಮಾಡೋದಕ್ಕೆ ಮನಸ್ಸು ಇರೋದಿಲ್ಲ. ಆ ಥರ ಸ ಭಾಳ ಜನ ಮಾಡೋದು ಇಲ್ಲ. ಯಾಕಂದರೆ ಬೆಳಗ್ಗೆ ಎದ್ದು ನೀಟಾಗಿ ಸ್ನಾನ ಗೀನ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ಹೋಗಿ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಇಡೀ ದಿನ ಚೆನ್ನಾಗೇ ಇರುತ್ತೆ. ಆದಷ್ಟು ಸ್ನಾನ ಮಾಡೋದು ಒಳ್ಳೆಯದು. ಮತ್ತು ಕೊಳಕು ಬಟ್ಟೆಗಳನ್ನ ಧರಿಸ್ಕೊಳೋದು, ಮತ್ತು ಹರಿದೋಗಿರೋ ಬಟ್ಟೆಗಳನ್ನ ಹಾಕ್ಕೊಳ್ಳೋಂಥದ್ದು. ಸೊ ಕೆಲವ್ರು ಏನಂದರೆ ಒಂದು ವಾರ ಇವಾಗ ಏನು ಮಾಡ್ತಾರೆ ಅಂತಂದರೆ ಕೆಲವರು ಬೆಳಗ್ಗೆ ಸ್ನಾನ ಮಾಡಿರ್ತಾರೆ, ಸಂಜೆ ಬಂದುಬಿಟ್ಟು ಒಂದು ನೈಟ್ ಡ್ರೆಸ್ ಅಂತ ಹಾಕೋತಾರೆ. ಆ ನೈಟ್ ಡ್ರೆಸ್ನ ಏನು ಮಾಡ್ತಾರೆ, ಇಡೀ ವಾರ ಅದರಲ್ಲೇ ಕಾಲ ಕಳೀತಾ ಇರ್ತಾರೆ. ಒಂದು ವಾರ ಪೂರ್ತಿ ನೈಟ್ ಡ್ರೆಸ್ನೇ ಅದೇ ನೈಟ್ ಡ್ರೆಸ್ನೇ ಹಾಕ್ಕೊಂಡು ವಾರಕ್ಕೊಂದ್ಸಲ ಆ ಬಟ್ಟೆನ ವಾಶ್ ಮಾಡ್ತಾರೆ. ಸೊ ಈ ರೀತಿ ಮಾಡೋದು ಕೂಡ ತಪ್ಪೇನೇ. ಸೊ ಈ ರೀತಿ ಮಾಡಬೇಡಿ. ಹಾಗೆಯೇ ಹರಿದೋಗಿರೋಂಥ ಬಟ್ಟೆಗಳು, ಸೊ ಬಟ್ಟೆ ಹರಿದೋಗ್ಬಿಟ್ಟಿದೆ ಅಲ್ಲೊಂದು ಸ್ಟಿಚ್ ಹಾಕ್ಕೊಂಡು ಹಾಕ್ಕೊಳ್ಳೋಣ ಅಂತೆಲ್ಲ ಹೇಳಿಬಿಟ್ಟು ಈ ರೀತಿ ಮಾಡೋದ್ರಿಂದ ಕೂಡ ಅದೆಲ್ಲ ದಾರಿದ್ರ್ಯದ ಲಕ್ಷಣಗಳು ಅಂತಲೇ ಹೇಳ್ಬೋದು. ಮತ್ತು ಯಾವಾಗಲೂ ಬೇರೆಯವರಿಂದ ಮತ್ತು ಬೇರೆಯವ್ರ ಮನೆಯಿಂದ ಏನಾದರೂ ತೊಗೊಳ್ತಾ ಇರೋದು. ಸೊ ಪ್ರತಿನಿತ್ಯ ನಾವೇನಾದರೂ ಅಡುಗೆ ಮಾಡಬೇಕು ಅಂದಾಗ ಈ ಈ ಒಂದು ಟೈಮಲ್ಲಿ ಯಾರೂ ಆ ಥರ ಮಾಡಲ್ಲ. ಬಟ್ ಒಂದು ಕಾಲದಲ್ಲಿ ಆ ಥರ ಮಾಡ್ತಾಯಿದ್ರು. ಬಟ್ ಇವಾಗ ಎಲ್ಲೋ ಒಬ್ಬೊಬ್ಬರು ಆ ಥರ ಕೇಳ್ತಾರೆ ಅಂತ ಅಂದ್ಕೊಳ್ತೀನಿ. ಅಂದರೆ ಇವಾಗ ಏನಾದರೂ ಹೋಗ್ಬಿಟ್ಟು ಯಾವಾಗಲೂ ಬೇರೆಯವ್ರ ಮನೇಲಿ ಹೋಗ್ಬಿಟ್ಟು ಇದು ಈರುಳ್ಳಿ ಕೊಡಿ, ಬೆಳ್ಳುಳ್ಳಿ ಕೊಡಿ ಅಂತೆಲ್ಲ ಕೇಳ್ತಾರಲ್ವ, ಆ ರೀತಿ ಈಗಿನ ಕಾಲದಲ್ಲಿ ಯಾರೂ ಮಾಡಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಇನ್ ಕೇಸ್ ಮಾಡ್ತಾಯಿದ್ರೆ ಆ ಥರ ಮಾಡೋಕ್ಕೆ ಹೋಗಬೇಡಿ. ಮತ್ತು ಮನೆಯಲ್ಲಿ ಮುರಿದೋಗಿರೋಂಥ ಬಾಚಣಿಗೆಯಿಂದ ತಲೆ ಬಾಚ್ಕೊಳ್ಳೋಂಥದ್ದು. ಸೊ ಬಾಚಣಿಗೆ ಮುರಿದಿದೆ ಇಮಿಡಿಯೇಟಾಗಿ ಅದನ್ನು ಎಸೆದ್ಬಿಡಿ. ಮನೆ ಮುಂದೆ ಚಪ್ಪಲಿನ ಬೋರ್ಲ್ ಹಾಕೋದು. ಸೊ ಮನೆ ಮುಂದೆ ಚಪ್ಪಲಿನ ಯಾವಾಗ್ಲೂ ಸ್ಟ್ರೈಟಾಗಿಲ್ಲ ಒಂದು ಚಪ್ಪಲಿ ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ಬರಬೇಕು. ಅದನ್ನ ಬಿಟ್ಬಿಟ್ಟು ಹೇಗಂದರೆ ಹಾಗೆ ಅದನ್ನು ಹಾಗೆ ಬಿಟ್ಬಿಡೋದು, ಇದೆಲ್ಲ ಕೂಡ ದಾರಿದ್ರ್ಯ ಲಕ್ಷಣಗಳು. ಹಾಗೆಯೇ ಉಗುರು ಕಡಿಯೋಂಥದ್ದು, ಹಲ್ಲು ಕಚ್ಚುವಂಥದ್ದು ಇವೆಲ್ಲನೂ ಮಾಡಬಾರ್ದು. ಹೊತ್ತಿಲ್ದ ಹೊತ್ತಲ್ಲಿ ನಿದ್ದೆ ಮಾಡೋದು, ತಡವಾಗಿ ಊಟ ಮಾಡೋದು, ಸ್ನಾನ ಮಾಡೋದು, ಇವೆಲ್ಲನೂ ಕೂಡ ಒಂದು ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಯಾವಾಗಲೂ ಮನೇಲಿ ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳ ಆಡೋಂಥದ್ದು ಒಳ್ಳೆಯದಲ್ಲ. ದೇವ್ರ ಕೋಣೆ ಯಾವಾಗಲೂ ಸ್ವಚ್ಛ ಮಾಡಿಟ್ಟಿರಬೇಕು. ದೇವ್ರ ಪೂಜೆ ಮಾಡದೇ ಇರೋವಂಥದ್ದು ಇವೆಲ್ಲನೂ ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡುತ್ತೆ. ಮತ್ತು ಒಡೆದೋಗಿರೋ ಕನ್ನಡಿಯಲ್ಲಿ ನಮ್ಮ ಮುಖ ನೋಡ್ಕೊಳ್ಳೋಂಥದ್ದು ತುಂಬಾ ದೊಡ್ಡ ತಪ್ಪು. ಸೊ ಇದು ಕೂಡ ನಮಗೆ ದಾರಿದ್ರ್ಯ ತರೋದಕ್ಕೆ ಕಾರಣ ಆಗುತ್ತೆ. ಸೂರ್ಯೋದಯವಾದರೂ ತುಂಬ ಹೊತ್ತಿನವರೆಗೂ ಮಲಗೇ ಇರೋಂಥದ್ದು, ಲೇಟಾಗಿ ಎದ್ದೇಳೋದು, ಯಾವಾಗಲೂ ಒಂದು ಬಾತ್ರೂಮ್ ಬಾಗಿಲನ್ನು ತೆರೆದಿಡುವಂಥದ್ದು, ಬಚ್ಚಲ ಮನೆ ಮತ್ತು ಶೌಚಾಲಯನ ಸ್ವಚ್ಛವಾಗಿ ಇಟ್ಕೊಳ್ದೇ ಇರೋಂಥದ್ದು, ಕೈ ಕಾಲುಗಳನ್ನ ಅಲ್ಗಾಡಿಸ್ತಾ ಇರೋವಂಥದ್ದು, ಮತ್ತು ಮನೆಗಳೇನಾದರೂ ಮನೆಗೆ ಅತಿಥಿಗಳು ಬರ್ತಾಯಿದ್ರೆ ಆ ವಿಷಯನ ತಿಳ್ಕೊಂಡು ಬೇಜಾರು ಮಾಡ್ಕೊಳ್ಳೋಂಥದ್ದು, ಅಯ್ಯೋ ಅವ್ರಿಗೆ ಮಾಡಬೇಕಲ್ಲ, ಅವ್ರಿಗೆಲ್ಲ ನೋಡಬೇಕಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಳ್ಳೋಂಥದ್ದು. ಸೊ ಅತಿಥಿ ಸತ್ಕಾರ ಮಾಡೋದು ತುಂಬಾ ಒಳ್ಳೆಯದು. ಬಟ್ ಅವ್ರ ಮನೆಗೆ ಬರ್ತಾರೆ ಅಂದಾಗ ಬರ್ತಾರಲ್ಲ ಅಂತೇಳಿ ಬೇಜಾರು ಮಾಡ್ಕೊಳ್ಳೋಂಥದ್ದು, ಇವೆಲ್ಲನೂ ದಾರಿದ್ರ್ಯನ ದಾರಿದ್ರ್ಯ ಬರೋದಕ್ಕೆ ಕಾರಣ ಆಗುತ್ತೆ. ಸೊ ಅಡುಗೆ ಮನೆ ಯಾವಾಗಲೂ ಗಲೀಜಾಗಿ ಇಟ್ಕೊಳ್ಳೋಂಥದ್ದು, ಆಹಾರವನ್ನು ಪ್ರತಿನಿತ್ಯ ವೇಸ್ಟ್ ಮಾಡೋದು, ಮತ್ತು ಮನೆಯಲ್ಲಿ ನಲ್ಲಿಗಳಿರುತ್ತೆ, ಸೊ ನಲ್ಲಿಗಳಲ್ಲಿ ನೀರು ಸೋರ್ತಾ ಇರುತ್ತೆ, ಅದನ್ನು ಸರಿ ಮಾಡಿಸದೆ ಹಾಗೆ ಬಿಡೋವಂಥದ್ದು, ದೊಡ್ಡವ್ರಿಗೆ ಗೌರವ ದೊಡ್ಡವ್ರಿಗೆ ಗೌರವ ಕೊಡದೇ ಇರೋಂಥದ್ದು, ಮತ್ತು ಪದೇ ಪದೇ ಮನೆಯಲ್ಲಿ ಜಗಳ ಆಡೋದು, ಮಕ್ಕಳಿಗೆ ಕೆಟ್ಟ ಕೆಟ್ಟ ಮಾತುಗಳಲ್ಲಿ ಬೈಯೋಂಥದ್ದು, ಅಥವಾ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ ಅವ್ರಿಗೆ ಗೌರವ ಕೊಡದೇ ಇರೋಂಥದ್ದು, ಮನೆಯಲ್ಲಿ ದೊಡ್ಡವ್ರು ಏನಾದರೂ ಇದ್ದರೆ ಅವ್ರನ್ನ ಏಕವಚನದಲ್ಲಿ ಮಾತಾಡ್ಸೋಂಥದ್ದು, ಕೆಟ್ಟ ಕೆಟ್ಟ ಮಾತುಗಳಲ್ಲಿ ಬೈಯೋದು, ಇದೆಲ್ಲ ಮಾಡಿದಾಗ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಅಟ್ರ್ಯಾಕ್ಟ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಎಲ್ರಿಗೂ ಗೌರವ ಕೊಡೋದನ್ನ ಕಲಿಬೇಕು. ಮತ್ತು ಮಲ್ಕೊಂಡು ಎದ್ದೇಳ್ತೀವಿ, ಆವಾಗ ತಾಳಿ ಸರ ಏನಿರುತ್ತೆ ಅದು ಬೆನ್ನಿಗೆ ಇರುತ್ತೆ, ಅದನ್ನು ನಾವು ಗಮನಿಸದೆ ಹಾಗೆ ಇದ್ದರೆ ಕೂಡ ನಮಗೆ ಆ ಒಂದು ಮನೆಯಲ್ಲಿ ದಾರಿದ್ರ್ಯನ ಅಟ್ರ್ಯಾಕ್ಟ್ ಮಾಡುತ್ತೆ. ಮತ್ತು ದೊಡ್ಡವ್ರ ಕಾರ್ಯ ಮಾಡೋಂತಂದರೆ ಯಾರಾದರೂ ನಮ್ಮ ಹಿರಿಯರು ತೀರ್ಕೊಂಡಿರ್ತಾರೆ, ಅವ್ರಿಗೇನು ಕಾರ್ಯ ಮಾಡದೆ ಹಾಗೆ ಬಿಡೋದು, ವರ್ಷಕ್ಕೊಂದ್ಸಲ ಏನಾದರೂ ಅವ್ರನ್ನ ನೆನೆಸ್ಕೊಂಡು ಅವ್ರಿಗೇನಾದರೂ ಮಾಡಿ ಇಡಬೇಕು, ಪೂಜೆ ಮಾಡಬೇಕು. ಇಲ್ಲ ಅಂತಂದರೆ ಅದು ಕೂಡ ನಮಗೆ ದಾರಿದ್ರ್ಯನ ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ದೇವರ ದೇವ್ರ ಮನೇಲಿ ಪೂಜೆ ಸಾಮಗ್ರಿಗಳು ಏನಾದರೂ ಸೌದೋಗಿದ್ರೆ, ಮೊಂಡಾಗಿದ್ದರೆ ಅದನ್ನು ತೆಗೆದುಬಿಡಬೇಕು. ಮಂಗಳಾರತಿ ಮಾಡುವಾಗ ಒಂದು ಹೂ ಜೊತೆಯಲ್ಲಿ ಇಟ್ಕೊಂಡು ಮಂಗಳಾರತಿ ಮಾಡದೇ ಇರೋದು, ಇದು ಕೂಡ ದಾರಿದ್ರ್ಯನ ಅಟ್ರ್ಯಾಕ್ಟ್ ಮಾಡುತ್ತೆ. ಹಾಗೆ ಹಾಲು ಮತ್ತು ನೀರನ್ನು ಒಟ್ಟಿಗೆ ತರೋಂಥದ್ದು, ಮತ್ತು ಎಣ್ಣೆ ಮತ್ತು ಅರಿಶಿನ ಒಟ್ಟಿಗೆ ತರೋಂಥದ್ದು, ಈ ರೀತಿ ಎಲ್ಲನೂ ಮಾಡಬಾರ್ದು. ಸೊ ಹಾಲು ನೀರು ಒಟ್ಟಿಗೆ ತರಬಾರ್ದು, ಸಪ್ರೇಟಾಗಿ ತರಬೇಕು. ಮತ್ತು ಹಾಲು ಕಾಯಿಸೋ ಪಾತ್ರೆ ನೀಟಾಗಿರಬೇಕು, ಅದೇನಾದರೂ ನೀಟಾಗಿಲ್ಲ ಅಂತಂದರೆ ಅದು ಕೂಡ ಪ್ರಾಬ್ಲಮ್ಮೇನೆ. ಮತ್ತು ಹೂ ಬೇಡ ಅಂತ ಹೇಳೋದು, ಅದ್ರ ಬದಲು ನಾಳೆ ತೊಗೊಳ್ತೀನಿ ಅಂತ ಹೇಳೋದು. ಮನೆ ಹತ್ರ ಯಾರಾದರೂ ಹೂ ಮಾರೋರು ಬಂದಾಗ ಅದನ್ನು ಬೇಡ ಅಂತ ಹೇಳಬಾರ್ದು, ನಾಳೆ ತೊಗೋತೀನಿ ಅಂತ ಹೇಳಬೇಕು. ಸೊ ಎಲ್ಲ ಕಾರಣಗಳು ನಮಗೆ ದಾರಿದ್ರ್ಯನ ಅಟ್ರ್ಯಾಕ್ಟ್ ಮಾಡ್ತಾ ಇರುತ್ತೆ. ಮತ್ತು ಇನ್ನೊಂದು ಏನಂತಂದರೆ, ವರ್ಷಕ್ಕೊಮ್ಮೆನಾದರೂ ನಮ್ಮ ಕೈಲಾದಷ್ಟು ದಾನ ಧರ್ಮನ ಮಾಡಬೇಕು ಬಡವ್ರಿಗೆ, ನಾವು ಬಡವ್ರಿಗೆ. ಹಾಗೆಯೇ ದೇವ್ರ ಮನೆಯಲ್ಲಿ ಅಥವಾ ದೇವ್ರ ಫೋಟೋ ಪಕ್ಕದಲ್ಲಿ ದೊಡ್ಡ ಅಂದರೆ ಯಾರಾದರೂ ತೀರ್ಕೊಂಡಿರ್ತಾರಲ್ಲ ಅವ್ರ ಫೋಟೋನ ಹಾಕಿದ್ರೆ ಕೂಡ ನೆಗೆಟಿವ್ ಎನರ್ಜಿ ಅಟ್ರ್ಯಾಕ್ಟ್ ಆಗ್ತಾ ಇರುತ್ತೆ.
ಮತ್ತು ಯಾವಾಗಲೂ ಈ ರೊಟ್ಟಿ ಮತ್ತು ಚಪಾತಿ ಎಲ್ಲ ಮಾಡ್ತೀವಲ್ಲ, ಹಂಚನ್ನ ಬೋರ್ಲ್ ಹಾಕಿ ಇಡಬಾರ್ದು, ಅದು ಕೂಡ ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡುತ್ತೆ. ತವಾನ ಯಾವಾಗಲೂ ಸ್ಟ್ರೈಟಾಗಿ ಇಟ್ಕೊಂಡಿರಬೇಕು. ಮತ್ತು ಹೆಣ್ಮಕ್ಳನ್ನು ಕೀಳಾಗಿ ನಡ್ಸ್ಕೊಳ್ಳೋದು, ಮನೇಲಿ ಯಾವಾಗಲೂ ಏಳಿಗೆನೇ ಆಗೋದಿಲ್ಲ. ಯಾವಾಗಲೂ ಮನೇಲಿ ಹೆಣ್ಮಕ್ಳು ಕಣ್ಣೀರು ಹಾಕದೆ ನೋಡ್ಕೋಬೇಕು, ಅವ್ರನ್ನ ಚೆನ್ನಾಗಿ ಇಟ್ಕೋಬೇಕು. ಮತ್ತು ಮನೇಲಿ ಮೊಂಡು ಪೊರ್ಕೆನ ಯೂಸ್ ಮಾಡಬಾರ್ದು. ಸೊ ಮನೇಲಿ ಮೊಂಡು ಪೊರಕೆ ಯೂಸ್ ಮಾಡಿದ್ರೆ ಅದು ಕೂಡ ದಾರಿದ್ರ್ಯತನಕ್ಕೆ ಕಾರಣ ಆಗುತ್ತೆ. ಹಾಸಿಗೆನ ಯಾವತ್ತೂ ಅಷ್ಟೇ ಪೊರ್ಕೆಯಿಂದ ಕ್ಲೀನ್ ಮಾಡಬಾರ್ದು. ಮತ್ತು ತುದಿ ಮುರಿಯದೆ ಹಣ್ಣುಗಳನ್ನ ನೈವೇದ್ಯಕ್ಕೆ ಇಡಬಾರ್ದು. ದೇವ್ರಿಗೆ ನೈವೇದ್ಯನ ಪೇಪರ್ ಅಥವಾ ಪ್ಲಾಸ್ಟಿಕ್ ಪ್ಲೇಟ್ನಲ್ಲಿ ಇಡೋವಂಥದ್ದು, ಈ ರೀತಿ ಮಾಡಬಾರ್ದು. ದೇವ್ರಿಗೆ ನೈವೇದ್ಯ ಇಡಬೇಕಾದ್ರೆ ತುದಿಯಲ್ಲಿ ಸ್ವಲ್ಪ ಗಿಲ್ಬಿಟ್ಟು ಇಡಬೇಕು. ಮತ್ತು ಪ್ಲಾಸ್ಟಿಕ್ ಮತ್ತು ಪೇಪರ್ ಮೇಲೆ ದೇವ್ರಿಗೆ ನೈವೇದ್ಯನ ಇಡಬಾರ್ದು. ಅದ್ರ ಬದಲು ಒಂದು ಕಾಪರ್ ಅಥವಾ ಬ್ರಾನ್ಸ್ ಬರುತ್ತಲ್ಲ ಪ್ಲೇಟು, ಅದರಲ್ಲಿ ಇಡಬೇಕು. ಮತ್ತು ಟವಲ್ಲು, ಚಿಕ್ಕ ಚಾಪೆ, ಮಣೆ ಯಾವುದೂ ಹಾಕ್ಕೊಳ್ದೆ ನೆಲದ ಮೇಲೆ ಕೂತ್ಕೊಂಡು ಪೂಜೆ ಮಾಡಬಾರ್ದು. ದೇವ್ರ ದರ್ಶನ ಪಡೆದು ದೇವಸ್ಥಾನದಿಂದ ಮನೆಗೆ ಬರಬೇಕಾದ್ರೆ ಪಾದಗಳನ್ನ ತೊಳೆಯೋದು. ಸೊ ದೇವಸ್ಥಾನಕ್ಕೆ ಹೋಗಿ ವಾಪಸ್ ಬರ್ ಮನೆಗೆ ಬಂದಾಗ ಪಾದಗಳನ್ನ ತೊಳಿಬಾರ್ದು. ಸೊ ತೊಳೆದ್ರೆ ಅಲ್ಲಿ ದೇವಸ್ಥಾನದಿಂದ ಬಂದಿರೋಂಥ ಪುಣ್ಯ ಹೊರ್ಟೋಗುತ್ತೆ. ಅದು ಬಿಟ್ಟು ನಾವು ಬೇರೆ ಎಲ್ಲೇ ಓಡಾಡ್ಕೊಂಬಂದಾಗ ಪಾದಗಳನ್ನ ತೊಳೆದ್ಬಿಟ್ಟು ಮನೆ ಒಳಗಡೆ ಬರಬೇಕು. ಅದೇ ದೇವಸ್ಥಾನಕ್ಕೆ ಹೋಗಿ ಬಂದಾಗ ಪಾದಗಳನ್ನ ತೊಳಿಬಾರ್ದು. ಹಾಗೆಯೇ ನಾವೇನಾದರೂ ಅಂತ್ಯಕ್ರಿಯೆ ಮೆರವಣಿಗೆ ಮುಂದೆ ನಡ್ಕೊಂಡು ಹೋಗೋವಂಥದ್ದು ಇವೆಲ್ಲನೂ ನಮಗೆ ನೆಗೆಟಿವ್ ಎನರ್ಜಿ ಅಟ್ರ್ಯಾಕ್ಟ್ ಮಾಡ್ತಾ ಇರತ್ತೆ. ಹಸಿದವ್ರಿಗೆ ಊಟ ಕೊಡದೆ ಹಾಗೆ ಕಳಿಸೋವಂಥದ್ದು, ಮತ್ತು ವಯಸ್ಸಾದ ವ್ಯಕ್ತಿ ಅಥವಾ ಮಗುವಿನಿಂದ ಏನಾದರೂ ನಾವು ವಸ್ತುಗಳನ್ನ ತೊಗೊತೀವಿ ಅಂತಂದಾಗ ಅವ್ರಿಗೆ ಕಡಿಮೆ ಬೆಲೆಗೆ ಕೊಡೋ ಕಡಿಮೆ ಬೆಲೆಗೆ ಮಾತಾಡಿ ತೊಗೊಳ್ಳೋಂಥದ್ದು, ಈ ರೀತಿ ಎಲ್ಲನೂ ಮಾಡಿದ್ರೆ ನಮಗೆ ದಾರಿದ್ರ್ಯನ ದಾರಿದ್ರ್ಯ ಬರ್ತಾ ಇರತ್ತೆ. ಬಾಗಿಲುಗಳ ಮೇಲೆ ಸಿಕ್ಕ ಸಿಕ್ಕ ಫೋಟೋಗಳನ್ನ ಅಂಟಿಸೋದು. ಸೊ ಬಾಗಿಲನ್ನ ಯಾವಾಗೂ ನೀಟಾಗಿ ಇಟ್ಕೊಂಡಿರಬೇಕು. ಆಫೀಸ್ ಬ್ಯಾಗ್ ಅಥವಾ ಪರ್ಸ್ ಪರ್ಸನ್ನು ಒಂದು ಯಾವುದೋ ಒಂದು ನಾವೇನೋ ಒಂದು ಜಾಗದಲ್ಲಿ ಇಟ್ಟಿರ್ತೀವಿ, ಯಾವಾಗಲೂ ಅದೇ ಜಾಗದಲ್ಲಿ ಇಡಬೇಕು, ಎಲ್ಲಂದ್ರಲ್ಲಿ ಇಡಬಾರ್ದು. ಮನೆಯೊಳಗೆ ರಾತ್ರಿ ಇಡೀ ಕಸ ಅಥವಾ ಮುಸ್ರೆ ಇಡೋವಂಥದ್ದು. ಸೊ ರಾತ್ರಿ ಇಡೀ ರಾತ್ರಿನೇ ಎಲ್ಲನೂ ಕ್ಲೀನ್ ಮಾಡಬೇಕು. ಮತ್ತು ಕಸನ ಹೊರಗಡೆ ಆರು ಗಂಟೆ ಮೇಲೆ ಎತ್ಕೊಂಡೋಗಿ ಬಿಸಾಕಬಾರ್ದು. ಆದಷ್ಟು ಅದನ್ನೆಲ್ಲ ಒಂದು ಕಡೆ ಇಟ್ಕೊಂಡು ಬೆಳಗ್ಗೆ ತೊಗೊಂಡೋಗಿ ಹಾಕಬೇಕು. ಸಂಜೆ ಹೊತ್ತು ಮಲಗೋದು, ಹಲ್ಲನ್ನು ಕಡಿಯೋದು, ಮತ್ತು ಮನೆಗೆ ಯಾರಾದರೂ ಗೆಸ್ಟ್ಗಳು ಬಂದರೆ ಅವ್ರ ಮೇಲೆ ಕಿರಿಕಿರಿ ಮಾಡೋಂಥದ್ದು, ಮತ್ತು ಊಟದ ತಟ್ಟೆನ ದಾಟೋದು, ಹೊಸ್ತಲ ಮೇಲೆ ಒಂದು ಕಾಲು ಹಾಕ್ಕೊಂಡು ನಿಂತ್ಕೊಳ್ಳೋದು, ಒಂಟಿ ಕಾಲಲ್ಲಿ ನಿಂತ್ಕೊಳ್ಳೋದು, ಇದನ್ನೆಲ್ಲನೂ ನೆಗೆಟಿವ್ ಎನರ್ಜಿ ಅಟ್ರ್ಯಾಕ್ಟ್ ಮಾಡುತ್ತೆ. ಊಟದ ತುತ್ತನ್ನು ತೂಕ ಹಾಕುವಂಥದ್ದು ಅಥವಾ ಉಂಡೆ ಮಾಡ್ಕೊಂಡು ತಿನ್ನೋದು, ಮತ್ತು ಅತ್ತೆ ಸೊಸೆ ಜಗಳ, ಶಾಪ ಹಾಕುವಂಥದ್ದು, ಭೇದ ಭಾವ ಮಾಡೋಂಥದ್ದು, ಕೆಲಸಗಳನ್ನು ಮುಂದೂಡೋಂಥ ಅಭ್ಯಾಸ, ನಾಳೆ ಮಾಡೋಣ ನಾಡಿದ್ದು ಮಾಡೋಣ ಅಂತ ಮಾಡೋಂಥದ್ದು, ಮತ್ತು ಮ್ಯಾಟ್ಗಳೇನಾದರೂ ಒಗಿದೆ ಹಾಗೆ ತುಂಬ ಗಲೀಜಾಗಿ ಇಟ್ಕೊಳ್ಳೋದು, ಮಲಗೋ ಹಾಸಿಗೆ ಕೂಡ ಅಷ್ಟೇ ನೀಟಾಗಿ ಇಟ್ಕೊಂಡಿರಬೇಕು. ಒಣಗಿದ ಹೂಗಳನ್ನ ಮತ್ತು ದೇವ್ರ ಮನೇಲಿ ಹಾಗೆ ಬಿಟ್ಬಿಡೋದು, ಮಕ್ಕಳನ್ನ ಮಸಿ ಬಟ್ಟೆ ಮಕ್ಕಳಿಗೆ ಮಕ್ಕಳ ಬಟ್ಟೆ ಏನು ಯೂಸ್ ಆಗಿರುತ್ತಲ್ಲ, ಅದನ್ನು ನಾವು ಮಸಿ ಬಟ್ಟೆ ಮಾಡ್ಕೊಳ್ಳೋಂಥದ್ದು ಕೂಡ ದಾರಿದ್ರ್ಯತನಕ್ಕೆ ದಾರಿ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಗೆ ನೆಗೆಟಿವ್ ಎನರ್ಜಿ ಅಟ್ರ್ಯಾಕ್ಟ್ ಆಗುತ್ತೆ ನಮ್ಮ ಲೈಫಲ್ಲಿ ಅಂತ. ಇವಿಷ್ಟನ್ನು ಫಾಲೋ ಮಾಡಿದ್ರೆ ನಮಗೆ ಲೈಫಲ್ಲಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಇದೆಲ್ಲ ಫಾಲೋ ಮಾಡ್ತೀರಾ ಅಂದ್ಕೊಳ್ತೀನಿ. Thank you so much for watching. ಇದಾಗಿತ್ತು ಇವತ್ತಿನ ವೀಡಿಯೋ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much. Take care. Bye.